ಭ್ರಷ್ಟರನ್ನ ಮಾಡುವುದೇ ಜನರು.
ವಿಧಾನಸಭಾ ಚುನಾವಣೆಯಲ್ಲಿ ಆಗಿರುವಂಥ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಆದರೆ ಮುಂದಿನ ವಿಚಾರಗಳಲ್ಲಿ ಇವು ಬಿಟ್ಟಿ ಭಾಗ್ಯಗಳನ್ನು ಏನು ಒಂದು ತಮ್ಮ ಏನ್ ಮಾಡ್ತಾ ಇದ್ದಾರೆ, ಆ ಬಿಟ್ಟಿ ಭಾಗ್ಯಗಳನ್ನು ಬಿಟ್ಟರೆ.
ನಮಸ್ಕಾರ ವೀಕ್ಷಕರೇ, Khadak Kannada ವಾಹಿನಿಗೆ ಎಲ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಹಾಗೂ ಜನಪರ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಗೋಡ್ಕೆ ಅವರು ನಮ್ಮ ಒಂದು ಸ್ಟುಡಿಯೋದಲ್ಲಿದ್ದಾರೆ. ಇವತ್ತು ಅವ್ರ ಜೊತೆ ಒಂದು ಸಂದರ್ಶನವನ್ನು ತಗೊಳ್ಳೋಣ. ಪ್ರಸಕ್ತವಾಗಿ ರಾಜಕೀಯವಾಗಿ ಆಗಿರಬಹುದು, ಹಾಗೆ ಸಾಮಾಜಿಕ ಕ್ಷೇತ್ರದಲ್ಲಾಗಿರಬಹುದು, ಈ ವಿದ್ಯಮಾನಗಳ ಕುರಿತು ಅವರ ಜೊತೆ ಒಂದಿಷ್ಟು ಚರ್ಚೆಯನ್ನು ಮಾಡೋಣ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡೋಣ. ನಮಸ್ಕಾರ ಸರ್. ಸರ್, ತಾವು ಸಾಮಾಜಿಕ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದೀರಿ, ಮತ್ತೆ ಈ ಸಾಮಾಜಿಕವಾಗಿ ತಾವು ಕಾರ್ಯನಿರ್ವಹಿಸಬೇಕು ಅಂತ ಅನಿಸಿದ್ದಕ್ಕೆ ಸರ್?
ಮೊದಲಿಗೆ ನಾನು ರಾಮದುರ್ಗ ತಾಲೂಕಿನ ಎಲ್ಲ ಜನರಿಗೆ ನನ್ನ ನಮಸ್ಕಾರವನ್ನು ತಿಳಿಸ್ತೀನಿ. ಅದೇ ರೀತಿ ಇವತ್ತು ಏನೋ ಒಂದು Khadak Kannada ಚಾನೆಲ್ದವರು ನನ್ನನ್ನ ಒಂದು ತಮ್ಮ ಸ್ಟುಡಿಯೋ ಕರೆಸಿ ಒಂದು ಸಾರ್ವಜನಿಕವಾಗಿ ಏನು ಒಂದು ತೊಂದರೆಗಳಿದಾವ, ಆ ತೊಂದರೆಗಳ ಸಲುವಾಗಿ ಇವತ್ತು ನೇರವಾದ ಒಂದು ಸಂದರ್ಶನವನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಶನ ಮಾಡ್ತಾ ಇರುವಂತ ಏನೊಂದು Khadak Kannada ಮುಖ್ಯ ವಾಹಿನಿಗಾರರು ಇದ್ದಾರೆ, ಅವ್ರಿಗೆ ನಾನು ಮೊದಲಿಗೆ ನಮಸ್ಕಾರವನ್ನು ತಿಳಿಸ್ತೇನೆ.
ಅದು ಏನಾಗಿದೆ ಅಂದರೆ, ನಂದು 2000ನೇ ಇಸ್ವಿಯಲ್ಲಿ ಒಂದು ಹೊಲವನ್ನು ಖರೀದಿ ಮಾಡಿದ್ದೆ ನಾನು. ಖರೀದಿ ಮಾಡಿದಾಗ ತಹಶೀಲ್ದಾರ್ ಆಫೀಸ್ನಲ್ಲಿ ನನಗೆ ಏನಾಯ್ತಂದರೆ, ನನ್ನ ಹೊಲ ನನ್ನ ಹೆಸರಿಗೆ ಮಾಡಿಕೊಡ್ಬೇಕಾದ್ರೆ ಲಂಚದ ಆಮಿಷವನ್ನು ಅಧಿಕಾರಿಗಳು ಒಡ್ಡಿದ್ರು. ಆ ವೇಳೆಯಲ್ಲಿ ನಾನು ಭ್ರಷ್ಟಾಚಾರದ ವಿರೋಧ ಹೋರಾಟ ಮಾಡಬೇಕಂತೇಳಿ 2000ನೇ ಇಸ್ವಿಯಲ್ಲಿ ಅಂದೇ ನಿರ್ಧಾರ ಮಾಡಿದೆ. ನನ್ನ ಹೋರಾಟ ನಿರಂತರವಾಗಿರಬೇಕು ಅಂಥೇಳಿ ಒಂದು ಲೋಕಾಯುಕ್ತದವರಿಗೆ ಒಂದು ಕಂಪ್ಲೇಂಟನ್ನು ಮಾಡಿದೆ ನಾನು. 18 ತಾರೀಕು ಇರ್ಬೋದು ಬಹುಶಃ, ಆ ತಾರೀಕಿನಲ್ಲಿ ನಾನೊಂದು ಕಂಪ್ಲೇಂಟ್ ಮಾಡಿದೆ. ಅದರ ಪ್ರಕಾರ ಏನಾಯಿತು, ಒಂದು ಪ್ರಕರಣವನ್ನು ದಾಖಲು ಮಾಡಿ 1500 ರೂಪಾಯಿ ಪ್ರಕರಣದಲ್ಲಿ ಆತನಿಗೆ 2.5 ವರ್ಷ ಶಿಕ್ಷೆಯನ್ನು ಕೊಡಿಸುವಲ್ಲಿ ನಾನು ಸಫಲನಾದೆ ಆ ವೇಳೆಯಲ್ಲಿ. ಅವತ್ತಿನಿಂದ ನನ್ನ ಹೋರಾಟವನ್ನು ಇವತ್ತಿನವರೆಗೂ ನನ್ನ ಹೋರಾಟ ನಿಂತಿಲ್ಲ. ಯಾಕಂದರೆ ಯಾವುದೇ ಅಧಿಕಾರಿ ಇರ್ಬೋದು, ಏನೋ ಇರ್ಬೋದು, ಅದು ಪ್ರಶ್ನೆ ಅಲ್ಲ. ಸಾರ್ವಜನಿಕವಾಗಿ ಏನಾದರೂ ತೊಂದರೆಗಳಾದರೆ ಅಲ್ಲಿ ಪ್ರತಿಭಟನೆ ಮಾಡೋದು ನನ್ನ ಹಕ್ಕು.
Thank you. ಹಾಗೆ ಈಗ ಸಾಮಾಜಿಕ ಕ್ಷೇತ್ರದಲ್ಲಿ ಜನತೆಗೆ ಸರಿಯಾಗಿ ನ್ಯಾಯ ಸಿಗ್ತಾ ಇಲ್ಲ, ಜೊತೆಗೆ ಪ್ರತಿ ಕ್ಷೇತ್ರದಲ್ಲೂ ಅಕ್ರಮ ಭ್ರಷ್ಟಾಚಾರ ನಡೀತಾ ಇದೆ. ಮತ್ತೆ ಇದಕ್ಕೆ ತಮ್ಮ ಒಂದು ಅನಿಸಿಕೆ ಏನು ಹೇಳ್ತೀರಿ?
ಇದರಲ್ಲಿ ಅಧಿಕಾರಿಗಳು ಕೂಡ ವಿಫಲರಾಗ್ತಾ ಇದ್ದಾರೆ. ಯಾಕೆ ಆಗ್ತಾ ಇದ್ದಾರೆ ಅಂದರೆ ರಾಜಕೀಯ ಆಮಿಷಕ್ಕೆ ಬಲಿ ಆಗ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳು 5 ವರ್ಷ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವರ ಸರ್ವಿಸ್ ಇರೋದು 60 ವರ್ಷ. ಅದರಿಂದ ಏನು ಒಂದು ಜನರಿಗೆ ಏನು ಒಂದು ಕೆಲಸಗಳನ್ನು ಆಗಬೇಕಾಗಿದೆ, ಆ ಕೆಲಸಗಳನ್ನು ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇದೆ ಅಂದ್ರೆ ಲಂಚದ ಆಮಿಷ ಭಾಳ ಆಗ್ತಾ ಇದೆ. ಆ ಲಂಚದ ಆಮಿಷನ ಒಡ್ಡುವರೇ ನಾವು ಸಾರ್ವಜನಿಕರು. ಅದನ್ನ ನಾವು ಮೊದಲು ತಡೆಗಟ್ಟಬೇಕು. ನಾವು ರೊಕ್ಕ ಕೊಡುವುದಿಲ್ಲ ಅಂತ ಸ್ಪಷ್ಟವಾಗಿ ನಿರ್ಧಾರವನ್ನ ಹೇಳಬೇಕು. ಆಮೇಲೆ ಏನು ಮಾಡ್ತಾರಂದ್ರೆ, ನಮ್ಮ ಕೆಲಸ ನಾವು ರೊಕ್ಕ ಕೊಡದೇ ಇದ್ರೆ ಅಧಿಕಾರಿಗಳು ಕೆಲಸ ಮಾಡುವುದಿಲ್ಲ ಅಂತೇಳಿ ಹೆದರಿಕೆಯಿಂದ ಅವರಿಗೆ ಭ್ರಷ್ಟರನ್ನ ಮಾಡುವುದೇ ಜನರು ಮೊದಲಿಗಾಗಿ. ಏನು ಯಾರು ಏನು ಮಾಡ್ತಾ ಇಲ್ಲ, ಅಧಿಕಾರಿಗಳು ಭ್ರಷ್ಟತನ ಮಾಡ್ತಾ ಇಲ್ಲ, ಆದ್ರೆ ಜನರೇ ಅವರನ್ನ ಭ್ರಷ್ಟರಾಗಿ ಮಾಡ್ತಾ ಇದ್ದಾರೆ. ಅದನ್ನ ತಡೆಗಟ್ಟಬೇಕಾಗಿದೆ.
ಅಂದ್ರೆ ಜನರೇ ಈಗ ಅವ್ರನ್ನ ಅಧಿಕಾರಿಗಳನ್ನ ಭ್ರಷ್ಟರಾಗಿ ಮಾಡ್ಬೇಕು ಅಂತಂದ್ರೆ ಹಣ ಇವರೇ ಕೊಟ್ಟು ತಮ್ಮ ಕೆಲಸವನ್ನು ಮಾಡ್ಕೋತಾ ಇದ್ದಾರೆ.
ಹೌದೌದು ಹೌದೌದೌದು. ಅದನ್ನ ಯಾವಾಗ ಬಂದ್ ಮಾಡ್ತಾರೆ, ರೊಕ್ಕ ಕೊಡೋದನ್ನ ಪ್ರತಿ ಇದನ್ನ ಬಂಧಿಸ್ತಾರೆ, ಅವಾಗ ಇದು ಆಗೋದು. ಅಲ್ಲಿವರೆಗೂ ಏನಾಗೋದಿಲ್ಲ. ಯಾಕಂದ್ರೆ ದುಡ್ಡು ಕೊಡ್ತಾ ಇರೋದ್ರಿಂದ ಅವ್ರು ಭ್ರಷ್ಟ ಆಗ್ತಾ ಇದ್ದಾರೆ.
ಈಗ ರಾಜಕೀಯ ರಂಗದ ವಿಚಾರಕ್ಕೆ ಬಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಆಗಿರುವಂಥ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಮೊದಲು ಏನೋ ಒಂದು ಬಿಜೆಪಿ ಸರ್ಕಾರ ಇತ್ತು, ಕರ್ನಾಟಕದಲ್ಲಿ ಬಿಜೆಪಿ ಇತ್ತು, ಕೇಂದ್ರದಲ್ಲಿ ಬಿಜೆಪಿ ಇತ್ತು. ಆ ಟೈಮ್ದಲ್ಲಿ ಯಾವುದೇ ಲೋಪಗಳು ಆಗಿಲ್ಲ ಅಂತಲ್ಲ, ಅವು ಲೋಪಗಳು ಆಗಿದಾವ. ಯಾಕಂದ್ರೆ ಅವ್ರವ್ರದ್ರಲ್ಲೇ ಅವರು ಒಂದೇ ಯೂನಿಟ್ ಇರೋದ್ರಿಂದ ಯಾವುದೇ ಹಗರಣಗಳು ಹೊರ ಬಿದ್ದಿಲ್ಲ ಆ ವೇಳೆಯಲ್ಲಿ. ಈಗ ಏನಾಗ್ತಾ ಇದೆ, ವಾಲ್ಮೀಕಿ ಈಗ ಒಂದು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ವಾಲ್ಮೀಕಿ ಹಗರಣ ಇರ್ಬೋದು, ಒಂದಿಷ್ಟು ಹಗರಣಗಳನ್ನು ಯಾಕೆ ಹೇಳ್ತಾ ಇದಾವ ಅಂದ್ರೆ, ಅವರು ಬಿಜೆಪಿ ಅವರು ಏನು ಒಂದು ಹಗರಣಗಳು ಮಾಡಿದ್ದಾರೆ, ಆ ಹಗರಣಗಳನ್ನು ಹಡ್ಡಲಿಕ್ಕೆ ಹೋದಾಗ ತಮ್ಮ ಹಗರಣಗಳು ಕೂಡ ಹೊರಗೆ ಬೀಳ್ತಾ ಇದಾವನ್ನ ಸ್ಪಷ್ಟ ಆಗ್ತಾ ಇದೆ. ಅದೇ ಏನು ಲೋಕಸಭಾ ಚುನಾವಣೆಯಲ್ಲಿ ಏನು ಒಂದು ಭಾಗ್ಯ ಯೋಜನೆ ಇರ್ಬೋದು, 2000 ರೂಪಾಯಿ ಕೊಡುವಂಥದ್ದು ಇರ್ಬೋದು, ಒಂದು KSRTC ಇರ್ಬೋದು, ಇವೆಲ್ಲವನ್ನ ಏನು ಒಂದು ಸಾರ್ವಜನಿಕವಾಗಿ ಆಶೆ ಕೊಡ್ತಾ ಇದ್ದಾರೆ, ಆಶೆ ಒಡ್ತಾ ಇದ್ದಾರೆ. ಇದು ಬಹಳ ದಿವಸ ನಿಂದಿರುವುದಿಲ್ಲ ಅಂತ ಅನಿಸ್ತದೆ ನನಗೆ. ಯಾವುದೇ ಸರ್ಕಾರ ಇರಲಿ, ಇವನ್ನ ಯಾವುದೇ ಕೊಡದೆ ಏನು ಒಂದು ಸರ್ಕಾರ ನಡೆಸ್ತಾರೆ ಅವರೇ ಯೋಗ್ಯವಾದ ಸರ್ಕಾರ ಅಂತ ಅನಿಸ್ತದೆ. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಜನರು ದುಡಿಯೋದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇದರಿಂದ ಈ ಯಾವತ್ತೂ ಇದನ್ನ ನೀವು ಕಡ್ಡಾಯವಾಗಿ ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ಇವನ್ನ ಏನೊಂದ ನೀವು ಅವ್ರಿಗೆ ದುಡಿಲಿಕ್ಕೆ ಸಾರ್ವಜನಿಕರು ಹಸ್ತೀರಿ, ಅವತ್ತೇ ಭಾರತವನ್ನು ಉದ್ಧಾರ ಆಗುವುದರಲ್ಲಿ ಸಂಶಯವಿಲ್ಲ.
ಇನ್ನಷ್ಟು ಚರ್ಚೆ ಮುಂದುವರಿಯುತ್ತೆ ಮುಂದಿನ ಭಾಗದಲ್ಲಿ. Khadak Kannada News, ನೈಜ ಸಮಾಜದ ಅನಾವರಣಕ್ಕಾಗಿ. ಹಾಗೆ ಮತ್ತೆ ಈಗ ರಾಜ್ಯ ಸರ್ಕಾರದ ಒಂದು ಆಡಳಿತ ಕಾರ್ಯವೈಖರಿ ಬಗ್ಗೆ ತಮ್ಮ ಅನಿಸಿಕೆ ಏನು ಹೇಳ್ತೀರಿ ಸರ್?
ಇಲ್ಲ, ರಾಜ್ಯ ಸರ್ಕಾರ ಉತ್ತಮ ಆಡಳಿತ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಇದ್ದಾರೆ, ಅವರು ಯಾವುದೇ ಒಂದು ಕಳಂಕ ರಹಿತ ಏನು ಇಲ್ಲ. ಯಾಕಂದ್ರೆ ಒಂದು ವಾಚ್ ಹಗರಣದಲ್ಲಿ ಕೂಡ ಒಂದು ಅವರ ಹೆಸರು ಬಂದಿತ್ತು, ಆ ಟೈಮ್ನಲ್ಲಿ ಕೂಡ ಸ್ಪಷ್ಟತೆ ಏನು ಕಾಣಲಿಲ್ಲ. ಯಾಕಂದ್ರೆ ಅವ್ರ ಮೇಲೆ ಯಾವುದೇ ಪ್ರಕರಣ ದಾಖಲಾಗಲಿಲ್ಲ. ಯಾಕಂದ್ರೆ ಅವರು ಅದರ ಬಗ್ಗೆ ತೆಪ್ಪನ್ನು ಮಾಡಿದಾರೆ ಅಂತೇಳಿ ಎಲ್ಲೂ ಉಲ್ಲೇಖವಾಗಿಲ್ಲ. ಅದರಿಂದ ಈಗ ಏನು ಒಂದು 2ರಿಂದ 3 ಸಲ ಒಂದು CM ಆಗಿದಾರ. ಆ CM ಆಗಿದ್ದಕ್ಕೆ ಏನು ಒಂದು ಕರ್ನಾಟಕ ಜನರಲ್ಲಿ ಯಾವುದೇ ಏನು ಭೇದ ಭಾವ ಇಲ್ಲ. ಆದ್ರೆ ಮುಂದಿನ ವಿಚಾರಗಳಲ್ಲಿ ಇವು ಬಿಟ್ಟಿ ಭಾಗ್ಯಗಳನ್ನು ಏನು ಒಂದು ತಮ್ಮ ಏನ್ ಮಾಡ್ತಾ ಇದ್ದಾರೆ, ಆ ಬಿಟ್ಟಿ ಭಾಗ್ಯಗಳನ್ನು ಬಿಟ್ರೆ ಇನ್ನೂ ಏನು ಸಿದ್ದರಾಮಯ್ಯ ಸರ್ಕಾರ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಬೆಳೀತಿದೆ ಅಂತ ಅನಿಸ್ತದೆ ನನಗೆ.
ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ ಒಂದು ಮೋದಿಯವರ ಒಂದು ಅಲೆ ಇತ್ತು ಮತ್ತು ಒಂದು ಆ ಅಲೆಯನ್ನು ಸೃಷ್ಟಿ ಕೂಡ ಮಾಡಿತ್ತು. ಆದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಆ ಒಂದು ಜನರು ಅದಕ್ಕೆ ಸಂಪೂರ್ಣವಾದ ಒಂದು ಬೆಂಬಲ ನೀಡಲಿಲ್ಲ ಅಂತ ಅನ್ಸುತ್ತಾ ಸರ್?
ನೀಡ್ಲಿಲ್ಲ ಅಂತ ಏನಿಲ್ಲ. ಬಿಜೆಪಿ ಆಮೇಲೆ RSS, Bajrang Dal ಇವು ಏನು ಒಂದು ಸಂಘಟನೆಗಳಿದಾವ, ಆ ಸಂಘಟನೆಗಳನ್ನ ನಿರ್ಲಕ್ಷ್ಯ ಮಾಡಿದ್ದೇ ಬಿಜೆಪಿಯವರು. ಆ ಬಿಜೆಪಿಯವರು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಇವತ್ತು ಸಂಘಟನೆಗಳು ಬಹಳ ಹಿಂದೆ ಉಳಿಲಿಕ್ಕೆ ಕಾರಣವಾಗ್ತಾ ಇದಾವ. ಈಗ ಒಂದು ವಾರದ ಹಿಂದೆ ನೀವು ನೋಡಿರ್ಬೋದು, ಸಂಘದವರು ಕೂಡ ಬಿಜೆಪಿಯನ್ನ ಬೈಯುವಂತ ಕೆಲಸ ಆಗಿದೆ. ಯಾಕೆ ಆಗಿದೆ ಅಂತಂದ್ರೆ, ಅವರು ಬಿಜೆಪಿ ಏನು ಒಂದು ಪ್ರಧಾನಮಂತ್ರಿ ಇರ್ಬೋದು, ಯಾರೋ ಅವರ ರಾಜಕೀಯ ವ್ಯಕ್ತಿಗಳು ಇರ್ಬೋದು, ಏನೊಂದು ಸಂಘ ಸಂಸ್ಥೆಯನ್ನ ತಮ್ಮ ಗಮನಕ್ಕೆ ತಗೋತಾ ಇಲ್ಲ. ಯಾಕೆ ತಗೋತಾ ಇಲ್ಲ ಅಂತಂದ್ರೆ, ಎಷ್ಟೋ ಜನ ಅಲ್ಲೇ ದುಡಿಯುವಂತ ಕಾರ್ಮಿಕರಿದ್ರು, RSS ನಲ್ಲಿ ಇದ್ರು. ಶ್ರೀರಾಮ ಏನೋ ಒಂದು ಗುಡಿಯನ್ನು ಕಟ್ಟಲಿಕ್ಕೆ ಬಹಳ ಮಹತ್ವ ಪಡೆದುಕೊಂಡಿತ್ತು. ಅದೇ ರೀತಿ ಏನು RSS ದವರು ಕೂಡ ಆ ಗುಡಿಯನ್ನು ಕಟ್ಟಲಿಕ್ಕೆ ಬಹಳ ಶ್ರಮ ಪಟ್ಟಿದ್ದಾರೆ. ಇವತ್ತಿನವರೆಗೂ ಆ ಶ್ರಮವನ್ನು ನಿಂತಿಲ್ಲ. ಯಾಕಂದ್ರೆ ಜನರು ಇವತ್ತು ಆ ಪ್ರವಾಸಿ ತಾಣವಾಗಿದೆ ಅಂದ್ರೆ ತಪ್ಪಾಗಿಲ್ಲ. ಯಾಕಂದ್ರೆ ಭಾರತ ದೇಶದ ಏನೋ ಒಂದು ಜನ ಇದಾರ, ಆ ಇವತ್ತು ಏನು ಶ್ರೀರಾಮನ ಗುಡಿಯನ್ನು ನೋಡಲಿಕ್ಕೆ ಹೋಗ್ತಾ ಇದಾರೆ ಅಂದ್ರೆ ಒಂದು ಅದು ಏನು RSS ಮತ್ತು ಬಜರಂಗ ದಳ ಏನು ಒಂದು ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಇದಾರ, ಅವರ ಶ್ರಮ ಅನ್ಲಿಕ್ಕೆ ನಾನು ತಯಾರಾಗಿದ್ದೇನೆ. ಅದು ರಾಜಕಾರಣಿಗಳ ಶ್ರಮ ಅಲ್ಲ.
ಒಟ್ಟಾರೆ ಹೇಳಬೇಕು ಅಂತಂದ್ರೆ ತಾವು ಕೂಡ ಸಾಮಾಜಿಕ ಕಾರ್ಯಕರ್ತರಾಗಿ ಹಾಗೆ ಜನಪರ ಟ್ರಸ್ಟ್ನ ಅಧ್ಯಕ್ಷರಾಗಿ ಮುಂದಿನ ದಿನಮಾನಗಳಲ್ಲಿ ತಮ್ಮ ಒಂದು ನಡೆ ಏನು?
ಈಗಾಗಲೇ ನಮ್ಮ ಶ್ರಮ ಅಂತೂ ನಾವು ಒಂದು ಜನಪರ ಟ್ರಸ್ಟಿನ ಏನು ಒಂದು ನಮ್ಮದೇ ಆದಂತ ಒಂದು ಪಡೆ ಇದೆ. ಆ ಪಡೆಯನ್ನ ನಾವು ಇವತ್ತು ನಮ್ಮ ಶ್ರೀನಿವಾಸ್ ಕುರುಡ್ಗಿ ನ್ಯಾಯವಾದಿಗಳು ಅವರು ಕೂಡ ನಮ್ಮ ಕಾನೂನು ಸಲಹೆಗಾರ ಹಾಗೂ ಕಾರ್ಯದರ್ಶಿ ಇದ್ದಾರೆ. ಅದೇ ರೀತಿ ಬಲ್ಕುಂದಿ, ತುಕಾರಾಮ್ ಬಲ್ಕುಂದಿ ಅಂತೇಳಿ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಇನ್ನು ಉಳಿದ ಸದಸ್ಯರು ಇದ್ದಾರೆ.
ಸದಸ್ಯರು
ಅವರೆಲ್ಲರೂ ಕೂಡಿಕೊಂಡು ನಾವು ಏನು ಪ್ರತಿ ಸಲ ಏನು ಎಲ್ಲಿ ಏನು ಒಂದು ಕಾನೂನನ್ನು ಮೀರಿ ಹೋಗುತ್ತೆ, ಆ ಕಾನೂನನ್ನು ತಡೆಗಟ್ಟಲಿಕ್ಕೆ ನಾವು ಸತತವಾಗಿ ಪ್ರಯತ್ನಗಳನ್ನು ಮಾಡ್ತೀವಿ, ಹೋರಾಟಗಳನ್ನು ಮಾಡ್ತೀವಿ. ಯಾಕಂದ್ರೆ ಬಡ ಬಗ್ಗರಿಗೆ ನಮಗೆ ಅನುಕೂಲ ಆಗಬೇಕೆನ್ನುವಂಥ ಒಂದು ಇವತ್ತಿನವರೆಗೂ ನಾವು ಅದನ್ನು ಕೆಲಸವನ್ನು ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಕೂಡ ನಾವು ಪ್ರತಿ ವರ್ಷ ನೋಟ್ಬುಕ್ ಅನ್ನು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಈ ಸಲ ಸ್ವಲ್ಪ ನಮಗೆ ಹಣಕಾಸಿನ ಅಡೆತಡೆ ಆಗಿದ್ರಿಂದ ಯಾವುದೇ ಕೆಲಸಗಳು ಮಾಡ್ತಾ ಇಲ್ಲ. ಅದು ಹೋರಾಟಗಳು ನಿರಂತರವಾಗಿ ನಮ್ಮ ಪ್ರಾರಂಭ ಇದಾವೆ.
ಈಗ ಹಲವಾರು ಬಡವರಿಗೆ ಒಂದು ಆಶ್ರಯ ಯೋಜನೆಯಡಿ ಅವರಿಗೆ ಒಂದು ಯೋಜನೆ ಲಭ್ಯ ಆಗ್ತಾ ಇಲ್ಲ ಅನ್ನುವಂಥ ಸಮಸ್ಯೆ ಇದೆ. ಆ ಸಮಸ್ಯೆಗೋಸ್ಕರ ನೀವು ಈಗ ಪುರಸಭೆಗೆ ಕೂಡ ಮುತ್ತಿಗೆ ಹಾಕುವಂತ ಒಂದು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಹಮ್ಮಿಕೊಂಡಿದ್ದೀರಿ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ಏನಾಗಿದೆ, NV Patil ಸಾಹೇಬರು ಶಾಸಕರಿದ್ದಾಗ, ಕಾಂಗ್ರೆಸ್ಸಿನ ಶಾಸಕರು ಅವರಿದ್ದಾಗ ಒಂದು ಬೈಪಾಸ್ನಲ್ಲಿ ಒಂದು ಏನು 1,000 ಮನೆಗಳಾಗಿರ್ಬೋದು ಬಹುಶಃ ಅವರು ಇದ್ದಾಗ, ದಿವಂಗತ NV Patil ಅವರಿದ್ದಾಗ 1,000 ಮನೆಗಳನ್ನು ಕಟ್ಟಿಸಿಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಅದೇ ರೀತಿ ಏನು ಒಂದು ಬಡವರಿಗೆ ಒಂದು ಅನುಕೂಲ ಆಗಿದೆ. ಆದರೆ ಇವತ್ತಿನ ಏನು ನಮ್ಮ ಮಹದೇವಪ್ಪ ಯಾದವಾಡವರು ಕೂಡ ಏನು ಅವರು ಶಾಸಕರಿದ್ದಾಗ ಈ ಪೀಡಲ್ಲ, ಕಳೆದ ಪೀಡ್ನಲ್ಲಿ ಅವರು ಒಂದು ಮನೆಗಳ ಜಾಗಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡಿದರು. ನಿರಂತರವಾಗಿ ಎಲ್ಲರಿಗೂ ತಮ್ಮ ಕೈಲಾದಷ್ಟು ಎಷ್ಟು ಸರ್ಕಾರದಿಂದ ತರಬೇಕಾಗಿದೆ ಆ ಪ್ರಯತ್ನ ಮಾಡಿ ಜಾಗಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಏನು ಒಂದಿಷ್ಟು ಜಾಗಗಳನ್ನು ಕೊಡಬೇಕಾಗಿತ್ತು. ಆ ವೇಳೆಯಲ್ಲಿ ಜಾಗಗಳನ್ನು ನೈತಿಕವಾಗಿ ಸಿಗುವಂತರಿಗೆ ಸಿಗಲಾರದ ಕಾರಣಾಂತರದಿಂದ ಆ ವೇಳೆಯಲ್ಲಿ ನಮ್ಮ ಏನು ಒಂದು ದಲಿತ ನಾಯಕರಾದಂಥ BR Dodmani ಹಾಗೂ ಶಲ್ವಡಿ ಅಂತೇಳಿ, ಶಲ್ವಡಿ, ಆಮೇಲೆ ದಿವಂಗತ ಸಂಗಪ್ಪ ಪರೀಟ್ ಅವರು ಏನದು ಮುನ್ಸಿಪಾಲ್ಟಿ ಕಡೆ ಒಂದು ಪ್ರತಿಭಟನೆಯನ್ನು ಮಾಡಿದರು. ಯಾಕಂದ್ರೆ ಅದು ಪ್ರತಿಭಟನೆ ಅಂದ್ರೆ ಆ ಪ್ರತಿಭಟನೆ ಅಲ್ಲ, ಅವರು ಪಾಪ ಒಂದು ಉಪವಾಸ ಮಾಡಿ ಒಂದು ನಿರಂತರವಾಗಿ ಕಳೆದ ಒಂದು ತಿಂಗಳಿಂದ ಉಪವಾಸ ಇದ್ದರು. ಅವರು ತಮ್ಮ ಏನು ಒಂದು ಆರೋಗ್ಯದ ಕೂಡ ವಿಚಾರ ಮಾಡದೆ ಒಂದು ಇಲ್ಲಂದ್ರೂ ಒಂದು 100 ಜನರಿಗೆ ಪ್ಲಾಟ್ ಸಿಗುವಂತ ಕೆಲಸವನ್ನು BR Dodmani, ಆಮೇಲೆ ಏನು ಒಂದು ಶಲ್ವಡಿ, ಆಮೇಲೆ ಸಂಗಪ್ಪ ಪರೀಟ್ ಅವರು, ಅದರಲ್ಲಿ ನಾವು ಸ್ವಲ್ಪ ಇನಿಚಿ ಏನು ಅಳಿಲ ಸೇವೆ ಅಂತಾರಲ್ಲ, ಆ ಅಳಿಲ ಸೇವೆಯಲ್ಲಿ ನಾವು ಭಾಗವಹಿಸಿದ್ವಿ. ಆದರೆ ಮಾಡಿದ್ದೆಲ್ಲ ಪಾಪ ಅವರೇ ಮಾಡಿದ್ರು. ಆ ಟೈಮ್ದಲ್ಲಿ ಸಾರ್ವಜನಿಕವಾಗಿ ಫಲಾನುಭವಿಗಳಿಗೆ ಆ ಟೈಮ್ದಲ್ಲಿ ಏನೊಂದು ಜಾಗವನ್ನು ಕೊಡಿಸ್ಲಿಕ್ಕೆ ಶ್ರಮ ಪಟ್ಟಿದ್ದಾರೆ. ಆ ಶ್ರಮವನ್ನ ಇವತ್ತು ಅವ್ರಿಗೂ ಕೂಡ ನೆನೆಸ್ತಾರೆ, ನಾವು ಕೂಡ ಅವ್ರ ಬಗ್ಗೆ ವಿಚಾರಗಳು ದಾರಿಯಲ್ಲಿದ್ದೀವಿ. ಅದೇ ರೀತಿ ಏನು ಇವತ್ತು ಅಶೋಕ್ ಪಟ್ಟಣ್ ಅವರು ಏನು ಒಂದು ಶಾಸಕರಾಗಿದ್ದಾರೆ, ಅವರ ಅವಧಿಯಲ್ಲಿ ಏನು ಇವತ್ತು ಒಂದು ರಂಕಲ್ಕೊಪ್ಪ ಗ್ರಾಮದಲ್ಲಿ ನಮ್ಮ ಮಾಜಿ ಏನು ಒಂದು ಪುರಸಭೆಯ ಅಧ್ಯಕ್ಷರಿದ್ದಾರ ಸುರೇಶ್ ಪತ್ತೇಪುರ್ ಅವರು ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಇದ್ದಾಗ ಒಂದು ಹೊಲವನ್ನು ಖರೀದಿ ಮಾಡಿ ಅಲ್ಲಿ ನಿವೇಶನವನ್ನು ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ರು. ಅದು ಯಾಕೆ ಹಿಂಜರಿತು ಅನ್ನೋದು ಗೊತ್ತಾಗಿರ್ಲಿಲ್ಲ. ಯಾಕಂದ್ರೆ ಅವಾಗ ನಮ್ಮ ಮಹಾದೇವಪ್ಪ ಯಾದವಾಡವರೇ ಶಾಸಕರಿದ್ರು. ಅದ್ರ ಬಗ್ಗೆ ಕಳೆದ 5 ವರ್ಷ ಆದ್ರೂ ಕೂಡ ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ ಮಹಾದೇವಪ್ಪನವರು. ಯಾಕನ್ನೋದು ಗೊತ್ತಿಲ್ಲ. ಆದ್ರೆ ಏನು ರಾಜಕೀಯ ದ್ವೇಷನೋ ಅಥವಾ ಅವ್ರದ್ದು ಏನಾದ್ರೂ ದ್ವೇಷ ಇದೆಯೋ ನಮಗ್ ಗೊತ್ತಿಲ್ಲ. ಆದ್ರೆ ಇದರಲ್ಲಿ ಏನಿದೆ, ನಮ್ಮ ಏನ ಫಲಾನುಭವಿಗಳಿದಾರ, ಮನೆಗಳು ಇಲ್ಲ, ಪಾಪ ಏನು ಒಂದು ಗುಡಿಸ್ನಲ್ಲಿ ಜೀವನ ಮಾಡ್ತಾರೆ. ಒಂದಿಷ್ಟು ಜನರು ಏನು ಒಂದು ಫುಟ್ಪಾತ್ ಮೇಲೆ ತಮ್ಮದೇ ಒಂದೊಂದು ಶೆಡ್ ಹಾಕೊಂಡು ಅಲ್ಲಿ ಬದುಕ್ತಾ ಇದ್ದಾರೆ. ಅಂಥವ್ರಿಗೆ ಅನುಕೂಲ ಆಗ್ಬೇಕಾಗಿತ್ತು, ಅದು ಅನುಕೂಲ ಆಗಿಲ್ಲ ಇವತ್ತಿನವರೆಗೂ. ಅದೇ ರೀತಿ ಏನು ಒಂದು ಕೆಲಸಗಳಂತಂದ್ರೆ ಇವತ್ತು ಏನದ ರಂಕಲ್ಕೊಪ್ಪದಲ್ಲಿ ಏನೋ ಒಂದು ಹೊಲವನ್ನು ತಗೊಂಡ್ಕೊಂಡು ಅದನ್ನ ನಿವೇಶನ ಮಾಡಿ ಆದಷ್ಟು ಬೇಗನೆ ಏನು ಒಂದು ನಮ್ಮ ಫಲಾನುಭವಿಗಳಿದಾರ, ಈ ಫಲಾನುಭವಿಗಳಂದ್ರೆ ಇವರು ಲಿಸ್ಟ್ ಮಾಡಿದ್ದು ಅದು ಒಂದು ಖೇದಕರ ಸಂಗತಿ ಅನಿಸ್ತದ. ಯಾಕಂದ್ರೆ ರಾಮದುರ್ಗದಲ್ಲಿ ಒಂದು 5,000 ಜನ ಬಡ ಫಲಾನುಭವಿಗಳಿದ್ದಾರೆ. ಏನು ಅವ್ರ ನಿವೇಶನ ಇಲ್ಲ, ಏನೂ ಇಲ್ಲ. ಅವ್ರ ಪರಿಸ್ಥಿತಿ ನೋಡಿದ್ರೆ ಪಾಪ ಅವ್ರಿಗೆ 10 ರೂಪಾಯಿ ಟ್ಯಾಕ್ಸ್ ಕಟ್ಟುವಂತ ಪರಿಸ್ಥಿತಿ ಇಲ್ಲ ಇವತ್ತು. ಅಂಥದ್ರಲ್ಲಿ ಇವ್ರಿಗೆ ಬರೀ 200 ನಿವೇಶನ ಕೊಟ್ರೆ ಯಾರಿಗೂ ಸಾಲತ್ತೆ? ಆ ನಿವೇಶನ ತಗೊಂಡು ಏನ್ ಮಾಡ್ಬೇಕಾಗಿದೆ? ಅದಕ್ಕೆ ನಾನು ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ಕೋತೇನೆ. ಮಾನ್ಯ ನಮ್ಮ ಜನಪ್ರಿಯ ಶಾಸಕರು ಅಶೋಕ್ ಪಟ್ಟಣ ಅವರು, ನೀವು ಈ ಏನು ಒಂದು ವೇದಿಕೆ ಮೇಲೆ ನಾನು ಮಾತಾಡ್ತಾ ಇದ್ದೇನೆ, ಯಾಕಂತಂದ್ರೆ ಇವತ್ತು Khadak ಕನ್ನಡದಲ್ಲಿ ಯಾಕೆ ಸಂದರ್ಶನ ನೀಡ್ತಾ ಇದ್ದೇನೆ ಅಂದ್ರೆ, ನನಗೆ ಏನ ನನ್ನ ಮನೆಗೆ ಅಲ್ಲ, ನಮ್ಮ ಯಾರಿಗೂ ನಮ್ಮ ಬೇಡ, ಆದರೆ ನಮ್ಮ ನೈಜವಾದ ಬಡವರಿಗೆ ಗುರುತಿಸಿ ನೀವು ಏನು ಒಂದು ಆ ಬಿಲ್ಡಿಂಗ್ ಟೈಪ್ ಏನು ಒಂದು 5ರಿಂದ 6 ಮಳಿಗೆಯನ್ನು ಏನು ಒಂದು ಕಟ್ತಿರಲ್ಲ, ಆ ಟೈಪ್ ಕಟ್ಟಿ ಅವರಿಗೆ ಏನು ಬಿಲ್ಡಿಂಗ್ ಅನ್ನ ನೀಡಿದ್ರೆ ಉತ್ತಮವಾದ ಕೆಲಸ ಆಗ್ತದೆ ಅಂಥೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೇನೆ.
ಇದೇ 18ರಂದು ಪುರಸಭೆಯ ಎದುರುಗಡೆ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ ನಮ್ಮ ಸುಭಾಷ್ ಗೋಡ್ಕೆ ಅವರು. ಯಾರಿಗೆ ನಿವೇಶನ ಇಲ್ಲ, ಬಡವರಿಗೆ ನಿವೇಶನ ಇಲ್ಲ ಅಂಥವ್ರಿಗೆ ಒಂದು ಸೂರನ್ನ ಕಲ್ಪಿಸೋದ್ರಗೋಸ್ಕರ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ರಾಮದುರ್ಗದ ಜನತೆ ಕೂಡ ಬೆಂಬಲವನ್ನ ನೀಡಿ ಈ ಒಂದು ಹೋರಾಟಕ್ಕೆ ಯಶಸ್ಸುಗೊಳಿಸಲಿಕ್ಕೆ ಎಲ್ಲರೂ ಅಣಿಯಾಗಬೇಕು. ಅದರ ಜೊತೆಗೆ ನಮ್ಮ Khadak Kannada ವಾಹಿನಿ ಕೂಡ ಅವರ ಜೊತೆಗೆ ಸದಾ ಬೆಂಬಲಕ್ಕೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂದರ್ಶನವನ್ನ ಮುಕ್ತಾಯಗೊಳಿಸ್ತಾ ಇದ್ದು.